Welcome to Wishful Aduge Mane.
Welcome to Wishful Aduge Mane.
ಇವತ್ತು ಆಲೂಗಡ್ಡೆ ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ಇವತ್ತು ನಿಮಗೆ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾಯಿದ್ದೀವಿ. ಒಂದೇ ಥರ ಬ್ರೇಕ್ಫಾಸ್ಟ್ ಎಂದು ಬೇಜಾರಾಗಿದ್ದರೆ ಇವತ್ತಿನ ಈ ಬ್ರೇಕ್ಫಾಸ್ಟ್ ರೆಸಿಪಿ ಅದನ್ನು ರಾಗಿ ಹಿಟ್ಟು ಇಂದ ಮಾಡ್ತಾಯಿದ್ದೀವಿ ಅಂದರೆ ಅದು ಇನ್ನೂ ಹೆಲ್ದಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಆಲೂಗಡ್ಡೆನ ಬೇಯಿಸ್ಬಿಟ್ಟು ತಗೊಂಡಿದ್ದೀವಿ, ಮತ್ತು ಸಿಪ್ಪೆನ ತಕ್ಕೊಬೇಕು.
ಹೌದು, ಇದನ್ನು ಸಿಪ್ಪೆ ಎಲ್ಲ ತಕ್ಕೊಂಡು ಆಶಾ ರೆಡಿ ಮಾಡ್ಕೊಂಡು ಇಟ್ಬಿಟ್ರೆ, ಮತ್ತು ಆಲೂಗಡ್ಡೆ ಬೇಯಿಸ್ಬೇಕಾದ್ರೆ ನೀವು ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಆಲೂಗಡ್ಡೆ ಬೇಯಿಸಿದರೆ ರುಚಿ ಜಾಸ್ತಿ ಆಗುತ್ತೆ.
ಹಾಂ ಹಾಂ, ರುಚಿನೂ ಜಾಸ್ತಿ ಇರುತ್ತೆ.
ಅದ್ರ ಜೊತೆ ಸಿಪ್ಪೆ ಕೂಡ ತುಂಬ ಚೆನ್ನಾಗಿ ಬಿಚ್ಕೊಳ್ಳುತ್ತೆ ಆಶಾ.
ಓಕೆ.
ನೋಡಿ, ಈ ಥರ ಸಿಪ್ಪೆ ಬರುತ್ತೆ. ಆಮೇಲೆ ಮಾಡೋವಂಥ ರೆಸಿಪಿಗೆ ಅದ್ರ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ.
ಹ್ಞೂ ಹ್ಞೂ,
ಸೊ ಇದು ಒಂದು ಅಡ್ವಾಂಟೇಜು. ಇಲ್ಲಾಂದರೆ ತಿನ್ನಬೇಕಾದ್ರೆ ಆಲೂಗಡ್ಡೆ ಸಪ್ಪೆ ಸಪ್ಪೆ ಅಂತ ಬಾಯಲ್ಲಿ ಅನಿಸುತ್ತೆ ನಮಗೆ.
ಹೌದು
ಹಾಗಾಗಿಬಿಟ್ಟು ಇದೆಲ್ಲ ಆಲೂಗಡ್ಡೆದು ನಾವು ಸಿಪ್ಪೆನ ತಗೊಂಡು ಬರೋಣ. ನೋಡಿ, ಆಲೂಗಡ್ಡೆ ಮೇಲೆ ಸಿಪ್ಪೆನ ತಗೊಂಡು ಬಂದಿದ್ದೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಲೂಗಡ್ಡೆನ ನೀವು ಬಳಸ್ಬೋದು. ಮತ್ತು ಇವಾಗ ಇದು ಆಲೂಗಡ್ಡೆನ ಆಶಾ ಪಕ್ಕಕ್ಕೆ ಇಟ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಅರ್ಧ ಕಪ್ಪದಷ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಗೋಧಿ ಹಿಟ್ಟು ಜರಡಿ ಮಾಡಿ ಹಾಕೋಬೇಕು. ಅರ್ಧ ಕಪ್ಪದಷ್ಟು ರಾಗಿ ಹಿಟ್ಟು ಕೂಡ ಹಾಕೊಂಡಿರೋದು. ರಾಗಿ ಹಿಟ್ಟನ್ನು ಕೂಡ ನೀವು ಜರಡಿ ಮಾಡಿ ಹಾಕೊಳ್ಳಿ. ನೀವು ಅಕಸ್ಮಾತ್ ಗೋಧಿ ಹಿಟ್ಟು ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ಗೋಧಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಹಾಕೊಳ್ಳೋದ್ರಿಂದ ನಮಗೆ ನೀಟಾಗಿ ನಾವು ಮಾಡೋವಂಥ ರೆಸಿಪಿಗೆ ಕಂಬೈನ್ ಆಗುತ್ತೆ. ನೀಟಾಗಿ ಹಿಟ್ಟು ನಾವು ಕಲಸೋಕ್ಕೆ ಈಸಿ ಆಗಿಬಿಡುತ್ತೆ.
ಹೌದು.
ಮಾಡುವಂಥ ರೆಸಿಪಿಗೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ.
ನೋಡಿ, ಇಲ್ಲಿ 1/4 ಕಪ್ಪದಷ್ಟು, ಅಂದರೆ ನಾನು ಇದು ಚಿಕ್ಕ ಬಟ್ಲನ್ನು ತೊಗೊಂಡಿದ್ದೀನಿ. ನೀವು ಕಪ್ ಮೆಜರ್ಮೆಂಟಿಗೆ ಹೋದರೆ ಅರ್ಧ ಕಪ್ ರಾಗಿ ಹಿಟ್ಟು, ಅರ್ಧ ಕಪ್ ಗೋಧಿ ಹಿಟ್ಟಿಗೆ 1/4 ಕಪ್ಪದಷ್ಟು ಇಲ್ಲಿ ನಾನು ರವೆನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಯಾವ್ದು ಬೇಕು ಆ ರವೆನ ತೊಗೋಬೋದು. ಇಲ್ಲಿ ನಾನು ದಪ್ಪ ಉಪ್ಪಿಟ್ಟಿನ ರವೆನ ತೊಗೊಂಡಿದ್ದೀನಿ, ಬಾಂಬೆ ರವೆ, ಹೌದು, ಚಿರೋಟಿ ರವೆ ಕೂಡ ತೊಗೋಬೋದು.
ಚಿರೋಟಿ ರವೆ ಕೂಡ ತಗೋಬೋದು. ಹ್ಞೂ ಹ್ಞೂ
ಇದಕ್ಕೆ ಸೂಜಿ ಕೂಡ ಅಂತಾರೆ. ಸೊ ಇದನ್ನು ಹಾಕೋದ್ರಿಂದ ನಾವು ಮಾಡುವಂಥದ್ದು ಏನು ರೆಸಿಪಿ ಇದೆಯಲ್ಲ ಆಶಾ, ಅದಕ್ಕೆ ತುಂಬ ಚೆನ್ನಾಗಿ ಟೆಕ್ಸ್ಚರ್ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅದು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ನೋಡಿ, ರುಚಿಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಅದ್ರ ಜೊತೆ ಒಂದು ಸ್ವಲ್ಪ ಇಲ್ಲಿ ಮೊಸರನ್ನು ಹಾಕ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ನಾನು ಚಿಕ್ಕದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಆ ಸ್ಪೂನಿಂದ 1.5 ಸ್ಪೂನು ಅಷ್ಟು ನಾನು ಮೊಸರನ್ನು ಹಾಕ್ಕೊಂಡಿದ್ದೀನಿ. ತುಂಬ ಹುಳಿ ಇದ್ದರೆ ಅರ್ಧ ಸ್ಪೂನೇ ಹಾಕ್ಕೊಳ್ಳಿ. ಮೊಸರು ಯಾಕೆ ಹಾಕೋಬೇಕಂದ್ರೆ ಆಶಾ, ಮೊಸರು ಹಾಕೊಳ್ಳೋದ್ರಿಂದ ಇವಾಗ ನಾವು ಇದ್ರದ್ದು ರಾಗಿ ಪೂರಿ ಏನು ಮಾಡ್ತಾಯಿದ್ದೀವಲ್ಲ, ಅದು ಕರಿದ ನಂತರ ಉಬ್ದಂಗೆ ಇರುತ್ತೆ, ಸುಮಾರು ಹೊತ್ತು ಇರುತ್ತೆ.
ಹ್ಞೂ. ಹಾಂ ಹಾಂ, ಹಂಗೆ ಇರುತ್ತೆ ಮೊಸರು ಹಾಕೋದ್ರಿಂದ. ಓಕೆ.
ಹೌದು, ಮತ್ತು ತುಂಬ ಚೆನ್ನಾಗಿ ಟೆಕ್ಸ್ಚರ್ ಕೂಡ ಬರುತ್ತೆ ಅದಕ್ಕೆ.
ಹ್ಞೂ ಹ್ಞೂ
ಇವಾಗ ಇದೆಲ್ಲ ಮಿಶ್ರಣನ ನಾವು ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಪುರಿಗೆಲ್ಲ ಹೆಂಗೆ ಹಿಟ್ಟನ್ನು ಕಲಿಸ್ಕೋತೀವಿ ಅದೇ ಥರ ಗಟ್ಟಿಯಾಗಿ ಇಲ್ಲಿ ಹಿಟ್ಟನ್ನು ನಾವು ಕಲಿಸ್ಕೊಂಡು ಬರಬೇಕು.
ಹ್ಞೂ ಹ್ಞೂ.
ನೋಡಿ, ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನಾರ್ಮಲಾಗಿ ನಾವು ಚಪಾತಿಗೆಲ್ಲ ಹೆಂಗೆ ಕಲಿಸ್ಕೋತೀವಿ ಅದೇ ಥರ. ಬರೀ ಪ್ಯೂರ್ ರಾಗಿ ಹಿಟ್ಟಲ್ಲಿ ಮಾಡ್ಕೋತೀನಿ ಅಂದರೆ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಆಮೇಲೆ ಹಿಟ್ಟನ್ನು ಕಲಸಿ. ಯಾಕಂದರೆ ರಾಗಿ ಹಿಟ್ಟಿಗೆ ಅಷ್ಟು ಜಿಗಿ ಅಂಶ ಇರಲ್ಲ. ಬಿಸಿ ನೀರು ಹಾಕಿದ ತಕ್ಷಣ ಅದಕ್ಕೆ ಒಂದು ಸ್ವಲ್ಪ ಜಿಗಿ ಅಂಶ ಬರುತ್ತೆ. ಸೊ ಹಾಗಾಗಿಬಿಟ್ಟು ಮತ್ತು ಇದನ್ನು ಹಿಟ್ಟನ್ನು ಕಲಿಸ್ಬೇಕಾದ್ರೂ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿತ್ಕೋಬೇಕು. ಇದನ್ನು ಚೆನ್ನಾಗಂದರೆ ಕೈಯಲ್ಲಿ ನಿಮಗೆ ಸಾಫ್ಟ್ ಆಗಿಬಿಟ್ಟು ಕೈಯಲ್ಲಿ ಒಂಥರ ಬೆಣ್ಣೆ ಥರ ಅನಿಸುತ್ತೆ. ಅಲ್ಲಿ ತನಕನೂ ಇದನ್ನು ಹಿಟ್ಟನ್ನು ನೀವು ಒಂದು 5 ನಿಮಿಷ ಮಿದಿಬೇಕು. ಇವಾಗ ನೋಡಿ, ಉಳ್ಳೆ ಮಾಡಿದರೆ ಸಾಕು. ಇಲ್ಲಿ ಎಲ್ಲಿನೂ ಈ ಥರ ಸೈಡಿಗೆ ಸೀಳು ಹೋಗೋಂಗೆ ಇರಬಾರ್ದು ಆಶಾ.
ಹಾಂ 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 ಹೌದು.
ಸೀಳಬಾರ್ದಲ್ಲಿ, ಅಂದರೆ ನಮ್ದು ಹಿಟ್ಟು ತುಂಬ ಚೆನ್ನಾಗಿ ನೆಂದಿದೆ ಅಂತ, ಅಂದರೆ ನಾತ್ಕೊಂಡು ಕೈಯಲ್ಲಿನೇ ನೆಂದಿದೆ ಅಂತ.
ಹ್ಞೂ ಹ್ಞೂ ಹೌದು.
ಇದನ್ನು ಒಂದೆರಡು ನಿಮಿಷ ಒಂದು ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು, ಸುಮ್ಮನೆ ಸ್ವಲ್ಪ ಹಚ್ಚಿಬಿಟ್ಟು ಆಶಾ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀವಿ. ಅದಕ್ಕೆ ತೆಂಗಿನಕಾಯಿನ ಹಾಕೋಬೇಕು.
ಸ್ವಲ್ಪ ಶುಂಠಿ, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಅದ್ರ ಜೊತೆ ಒಂದು ಸ್ವಲ್ಪ ಇಲ್ಲಿ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಖಾರ ನೋಡಿ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಈ ಚಟ್ನಿದು ಒಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರಲಿ ಅಂತೇಳಿ ಆಶಾ ಸ್ವಲ್ಪ ಹುರ್ಗಡ್ಲೆ, ಇಲ್ಲಾಂದರೆ ಒಂದು ಕಡೆ ನೀರು ಒಂದು ಕಡೆ ಇದನ್ನು ಕಾಯಿ ತುರಿ ಆ ಥರ ಆಗುತ್ತೆ ರುಬ್ಬಿದಾಗ.
ಹ್ಞೂ ಓಕೆ. ಹಾಂ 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 ಹಾಂ
ಅದನ್ನು ಆಗಬಾರ್ದು ಅಂತೇಳಿ ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕೊಂಡಿರೋದು. ಹುರ್ಗಡ್ಲೆ ತಿನ್ನಲ್ಲ ಅನ್ನೋರು ಕಡಲೆ ಬೀಜ ಹಾಕ್ಕೊಳ್ಳಿ, ಎರಡೂ ಹಾಕೊಂಡ್ರೂ ಚೆನ್ನಾಗೇ ಇರುತ್ತೆ.
ಓಕೆ.
ಸ್ವಲ್ಪ ಫ್ರೆಶ್ ಕೊತ್ತಂಬರಿ ಸೊಪ್ಪನ್ನು ತೊಳೆದ್ಬಿಟ್ಟು ಹಾಕೋತಾ ಇರೋದು. ಅದ್ರ ಜೊತೆ ಒಂದು ಸ್ವಲ್ಪ ಕರಿಬೇವು. ಮತ್ತು ಇದಕ್ಕೆ ಆಶಾ ಇದನ್ನ ಫ್ಲೇವರ್ ಇನ್ನೊಂದು ಸ್ವಲ್ಪ ಎನ್ಹಾನ್ಸ್ ಆಗಲಿ ಅಥವಾ ಹುಳಿ ಬರಲಿ ಅಂತೇಳಿ ಇಲ್ಲಿ ಒಂದು ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಳೋಣ.
ಹ್ಞೂ ಓಕೆ.
ಸೊ ಮೊಸರು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ.
ಹ್ಞೂ ಹ್ಞೂ
ಅದ್ರ ಜೊತೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ರುಚಿಗೆ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ಸಣ್ಣದಾಗಿ ರುಬ್ಕೊಂಡು ಬರೋಣ. ನಿಮಗೆ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕೋ ಹಂಗೆ ನೋಡ್ಕೊಂಡು ರುಬ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೊಂಡು ಬರ್ತೀನಿ. ನೋಡಿ, ಚಟ್ನಿ ಆಗ ರೆಡಿಯಾಗಿದೆ. ಈ ಥರ ಗಟ್ಟಿ ಚಟ್ನಿ ಮಾಡ್ಕೊಂಡಿರೋದು. ಈ ಚಟ್ನಿಗೆ ನೀವು ಬೇಕಂದರೆ ಒಗ್ಗರಣೆನ ಹಾಕೋಬೋದು, ಬಟ್ ನಾ ಏನು ಒಗ್ಗರಣೆ ಹಾಕೋತಾ ಇಲ್ಲ.
ಹ್ಞೂ ಹ್ಞೂ
ಯಾಕಂದರೆ ragi poori ಜೊತೆ ಇದು ತುಂಬ ಬೆಸ್ಟ್ ಕಾಂಬಿನೇಷನ್ ಇದೆ. ಮತ್ತು ರಾಗಿ ಹಿಟ್ಟು ಒಂದು ಸ್ವಲ್ಪ ಸಪ್ಪೆ ಇರೋದ್ರಿಂದ ಆಶಾ, ನೀವು ಒಂದು ಸ್ವಲ್ಪ ಚಟ್ನಿ ಖಾರ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇನ್ನೊಂದಂದರೆ ಆ್ಯಸಿಡಿಟಿ ಪ್ರಾಬ್ಲಮ್ ಇದ್ದವರು ಹಸಿಮೆಣಸಿನ್ಕಾಯಿನ ತಿನ್ನಬೇಡಿ, ಅದ್ರ ಬದಲಾಗಿ ಕೆಂಪು ಮೆಣಸಿನ್ಕಾಯಿನ ಬಳಸ್ಬೋದು.
ಓಕೆ.
ಸೊ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಒಂದು ಪಾತ್ರೆ ತಗೊಂಡು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆನ ಹಾಕೊಳ್ತಾ ಇದ್ದೀವಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೊಬೇಕು. ಸ್ವಲ್ಪ ಜೀರಿಗೆ.
ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂತ ಇದೆ. ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿನ ಹಾಕೋತಾ ಇರೋದು. ಹಸಿಮೆಣಸಿನ್ಕಾಯಿ ಖಾರ ನೋಡಿ ಹಾಕೊಳ್ಳಿ. ಹಸಿಮೆಣಸಿನ್ಕಾಯಿ ಬದಲಾಗಿ ಆಶಾ, ನಮ್ಮದು ಉತ್ತರ ಕರ್ನಾಟಕದ ಮಸಾಲೆ ಖಾರ ಮತ್ತು ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕಿ ಪೊಟ್ಯಾಟೊ ಪಲ್ಯ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹಾಂ ಓಹೋ.
ಅದಕ್ಕೊಂದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ.
ಹ್ಞೂ ಹ್ಞೂ
ನೀವು ದೋಸೆ ಎಲ್ಲ ಮಾಡ್ತೀರಲ್ಲ, ನಮ್ಮಮ್ಮ ದೋಸೆ ಜೊತೆ ಮಾಡೋದು. ಸೊ ನೀವು ಒಂದು ಸರ್ತಿ ದೋಸೆ ಜೊತೆ ಟ್ರೈ ಮಾಡಿ. ಬಟ್ ಅದು ಎಣ್ಣೆಯಲ್ಲಿ ಹಾಕಬಾರ್ದು ಖಾರ. ನಾವು ಪೊಟ್ಯಾಟೊ ಹಾಕ್ತೀವಲ್ಲ, ಹಾಕೋಬೇಕು ಮೇಲ್ಗಡೆಯಿಂದ.
ಹಾಕಾದ್ಮೇಲೆ ಹಾಕಬೇಕು. ಓಕೆ. ಹ್ಞೂ ಹ್ಞೂ
ಸೊ ನೋಡಿ, ಇದು ಚೆನ್ನಾಗಿ ಇವಾಗ ಇದನ್ನಾಗಿದೆ, ಹುರಿದಿದೆ. ಇವಾಗ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕೊಳ್ಳೋಣ. ಸೊ ನೋಡಿ, ಇಲ್ಲಿ ಈರುಳ್ಳಿ ತುಂಬ ಚೆನ್ನಾಗಿ ಹುರಿದಿದೆ. ಇವಾಗ ಇದ್ರ ಒಳಗಡೆ ಅಷ್ಟೇ ನಾವು ಸ್ವಲ್ಪ ಅರಿಶಿಣದ ಪುಡಿನ ಹಾಕೊಳ್ಳೋಣ.
ಹ್ಞೂ ಓಕೆ.
ಈರುಳ್ಳಿ ಜಾಸ್ತಿ ಕೆಂಪಾಗತ್ತಾನ ಏನು ಫ್ರೈ ಮಾಡೋಂಗಿಲ್ಲ ಅಲ್ವಾ ಪ್ರತಿಭಾ?
ಇದನ್ನು ತುಂಬ ಜಾಸ್ತಿ ಏನಿಲ್ಲ ಆಶಾ, ಲೈಟಾಗಿ ಕೆಂಪಾಗೋ ಥರ ಮಾಡಿದರೆ ಸಾಕು.
ಹ್ಞೂ ಹ್ಞೂ
ಇನ್ನು ಝಟ್ಪಟ್ ಬ್ರೇಕ್ಫಾಸ್ಟ್ ಅಂದರೆ ಆಶಾ, ಒಂದು ಕಡೆ ಆಲೂಗಡ್ಡೆನ ಬೇಯೋಕಿಟ್ಬಿಟ್ಟು ಹಿಟ್ಟು ಕಲಸಿ ಈರುಳ್ಳಿ ಕಟ್ ಮಾಡಿ ಚಟ್ನಿ ಆಗೋ ತನಕ ನಮ್ಮದು ಆಲೂಗಡ್ಡೆ ವಿಸಲ್ ಆಗಿರುತ್ತೆ.
ಹ್ಞೂ
ಸೊ ತುಂಬ ಝಟ್ಪಟ್ ಅಂತ ಮಾಡ್ಕೋಬೋದು.
ಓಕೆ.
ಇವಾಗ ನೋಡಿ, ಇದೆಲ್ಲ ಚೆನ್ನಾಗಿ ಹುರಿದಿದೆ. ಮತ್ತು ಅರಿಶಿನ ಹಾಕಿದ ನಂತರನೂ ಒಂದು ನಿಮಿಷ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಇಲ್ಲಾಂದರೆ ಅರಿಶಿಣದ ಹಸಿ ವಾಸನೆ ಹಾಗೆ ಉಳ್ಕೊಂಡ್ಬಿಡುತ್ತೆ.
ಹ್ಞೂ
ಅದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಆಲೂಗಡ್ಡೆ ಬೇಯಿಸ್ಬೇಕಾದ್ರೆ ಒಂದು ಸ್ವಲ್ಪ ಉಪ್ಪನ್ನು ನಾನು ಹಾಕ್ಕೊಂಡಿದ್ದೆ, ಹಾಗಾಗಿ ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ. ಆಲೂಗಡ್ಡೆ ಪಲ್ಯಕ್ಕೆ ಆಶಾ ಕಂಪಲ್ಸರಿ ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು, ಅದರಿಂದ ತುಂಬ ಒಳ್ಳೆ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ.
ಹ್ಞೂ ಓಕೆ.
ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟೆಲ್ಲನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಬದಲಾಗಿ ನೀವು ಮೆಂತ್ಯ ಸೊಪ್ಪನ್ನು ಹಾಕೊಂಡು ಮಾಡ್ಕೊಂಡಿದ್ರೆ ಇನ್ನೂ ಹೆಲ್ದಿ ಆಗುತ್ತೆ.
ಹ್ಞೂ
ಬಟ್ ಮೆಂತ್ಯ ಸೊಪ್ಪು ಹಾಕೋತೀನಿ ಅಂದರೆ ನೀವು ಮುಂಚೆನೇ ಈರುಳ್ಳಿ ಏನು ಫ್ರೈ ಆಗಿರುತ್ತಲ್ಲ ಆಶಾ, ಆ ಟೈಮಲ್ಲಿ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಆಮೇಲೆ ಆಲೂಗಡ್ಡೆ ಹಾಕೋಬೇಕು.
ಹ್ಞೂ ಹ್ಞೂ ಓಕೆ.
ಸೊ ನೋಡಿ, ನಮ್ಮದು ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಇದೆಲ್ಲ ನೋಡೋಕ್ಕೆ ಡಿಲಿಷಿಯಸ್, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇವಾಗ ರಾಗಿ ಪುರಿನ ಯಾವ ಥರ ಲಟ್ಸೋದು ಅಂತ ನೋಡೋಣ ಬನ್ನಿ. ಕೈಗೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ಹಿಟ್ಟನ್ನು ಒಂದು ಸರ್ತಿ ಮಿತ್ಕೊಳ್ಳೋಣ. ಯಾಕಂದರೆ ಮೇಲ್ಗಡೆ ಒಂದು ಸ್ವಲ್ಪ ನಾವು ನೀರನ್ನು ಹಚ್ಚಿಟ್ಕೊಂಡಿದ್ವಲ್ಲ ಆಶಾ, ಯಾಕಂದರೆ ರವೆ ಬೇರೆ ಹಾಕ್ಕೊಂಡಿದ್ದೀವಿ, ಹಾಗಾಗಿ ತುಂಬಾ ಗಟ್ಟಿಯಾಗುತ್ತೆ.
ಹೌದು. ಹ್ಞೂ
ರವೆ ಹಾಕೋದ್ರಿಂದ ನೀರು ಹಾಕಿ ನಾವು ಕಲಸಿದ್ರು ನೀರೆಲ್ಲ ಎಳ್ಕೊಂಡು ಬಿಡುತ್ತೆ ರವೆ, ಹಾಗಾಗಿ ಹಿಟ್ಟು ಹಾರ್ಡಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಿಟ್ಟು ನಾವು ಕಲಸಿದ್ದಂಗೆ ಇರಬೇಕಂದ್ರೆ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು ಇಟ್ಕೋಬೇಕು. ಇವಾಗ ನೋಡಿ, ಇದರದ್ದು ಚಿಕ್ಕದಾಗಿ ಉಂಡೆನ ಮಾಡ್ಕೊಳ್ಳೋಣ. ನೀವು ಪುರಿ ಯಾವ ಸೈಜದ್ದು ಮಾಡ್ತೀರಾ ಆ ಸೈಜಕ್ಕೆ ತಗೊಳ್ಳೋಣ. ನೋಡಿ, ಇಲ್ಲಿ ನಾನು ಹೋಳಿಗೆ ಮಾಡೋ ಶೀಟನ್ನು ತಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಳ್ಳೋಣ. ಆಮೇಲೆ ನಾವು ಮಾಡ್ಕೊಂಡಿರುವಂಥದ್ದು ಉಂಡೆನ ಇದ್ರ ಮೇಲ್ಗಡೆ ಇಟ್ಕೊಂಡು ನೀವು ನಾರ್ಮಲ್ ಪುರಿನ ಯಾವ ಥರ ಲಟ್ಟಿಸ್ತೀರಾ ಆ ಥರ ಲಟ್ಟಿಸ್ಕೊಳ್ಳೋಣ. ಸೊ ನೋಡಿ, ಎಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ಕಲಸಿದ್ದೀವಿ ಅಂದರೆ ಇದ್ರ ಎಡ್ಜಸ್ ಎಲ್ಲಿ ಕಟ್ಟಾಗ್ತಾ ಇಲ್ಲ. ಸೊ ತುಂಬ ತೆಳುವಾಗಿ ಲಟ್ಟಿಸ್ಬೇಡಿ, ನೀವು ನಾರ್ಮಲಾಗಿ ಪುರಿನ ಯಾವ ಥರ ಲಟ್ಟಿಸ್ತೀರಾ ಅದೇ ಥರ ಲಟ್ಟಿಸಿ. ನೋಡಿ, ಈಸಿಯಾಗಿ ಏಳುತ್ತೆ. ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೂ ಕೂಡ ನೀವು ಇದನ್ನು ಲಟ್ಟಿಸ್ಕೋಬೋದು.
ನೋಡಿ, ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿತ್ತಲ್ಲ, ಎಣ್ಣೆನೂ ಕಾಯಿತು. ನೋಡಿ, poori ಹಾಕ್ಕೊಬೇಕು.
ಎಣ್ಣೆ ಚೆನ್ನಾಗಿ ಕಾಯ್ದ ನಂತರನೇ ಪುರಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಪುರಿನೂ ಎಣ್ಣೆ ಎಳ್ಕೊಳ್ಳುತ್ತೆ ಆಶಾ, ಮತ್ತು ಪುರಿ ಉತ್ಕೊಂಡು ಬರಲ್ಲ.
ಹ್ಞೂ ಹ್ಞೂ ಹಾಂ ಓಕೆ.
ಸೊ ಹಾಗಾಗಿ ನಾವು ಎಣ್ಣೆನ ಚೆನ್ನಾಗಿ ಕಾಯಿಸ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಪುರಿ ಊದಿದೆ, ಸ್ವಲ್ಪ ಎಣ್ಣೆ ಎಳ್ಕೊಳ್ಳಲ್ಲ.
ಹೌದು,
ಸೊ ಯಾರಿಗಾದರೆ ಗೋಧಿ ಹಿಟ್ಟಿಂದು ಪುರಿ ತಿನ್ನೋಕ್ಕಾಗಲ್ಲ ಅಂದರೆ ಈ ಥರ ನೀವು ಒಂದು ರಾಗಿ ಹಿಟ್ಟಿಂದ ಪುರಿನೂ ಮಾಡಿ ಕೊಡ್ಬೋದು, ತುಂಬ ಸಖತ್ತಾಗಿರುತ್ತೆ ಆಶಾ.
ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಪ್ರತಿಭಾ.
ಸೊ ನೋಡಿ, ಪುರಿ ಇಷ್ಟು ಚೆನ್ನಾಗಿ ಇವಾಗ ಉತ್ಕೊಂಡಿದ್ದೆ. ಎರಡು ಬೈ ಚೆನ್ನಾಗಿ ಬೇಯಿಸ್ಬೇಕು. ಇದನ್ನು ತಕ್ಕೊಳ್ಳೋಣ. ಸೊ ರವೆ ಹಾಕಿದರೆ ಈ ಪೊರಿ ಇದೇ ಥರ ಉಳ್ಕೊಳ್ಳುತ್ತೆ ಆಶಾ, ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಹಾಡೂ ಆಗಲ್ಲ.
ಓಕೆ. ಹಾಂ ಹಾಂ ಹಾಂ.
ಫ್ಲೇಮನ್ನು ಮಾತ್ರ ನೀಟಾಗಿ ಇಟ್ಕೋಬೇಕು ನಾವು ಆಶಾ, ಹೈ ಫ್ಲೇಮಲ್ಲಿ.
ಹ್ಞೂ ಹ್ಞೂ High flame.
ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾಡ್ಕೋಬಾರ್ದು. ನೀವು ಒಂದೇ ಸರ್ತಿ ಪುರಿನ ಲಟ್ಟಿಸಿ ಪಕ್ಕಕ್ಕಿಟ್ಟು ಒಂದೇ ಸರ್ತಿ ಎಣ್ಣೆಯಲ್ಲಿನೂ ಕೂಡ ಮಾಡ್ಕೋಬೋದು.
ಹ್ಞೂ ಹ್ಞೂ ಮಾಡ್ಕೋಬೋದು.
ಸೊ ನೋಡಿ, ಎಲ್ಲ ಪುರಿನೂ ಇದೇ ಥರ ಉಟ್ಕೊಂಡು ಬರುತ್ತೆ. ಯಾರಾದರೆ ಮನೆಗೆ ಗೆಸ್ಟ್ ಬಂದ್ರೂ ಕೂಡ ಅವರಿಗೆ ಡಿಫ್ರೆಂಟಾಗಿ ಈ ಥರ ಒಂದು ರೆಸಿಪಿನ ಮಾಡಿಕೊಡ್ಬೋದು.
ಹ್ಞೂ
ಇವನ್ ಶುಗರ್ ಇದ್ದವರು ಆಶಾ, ಅವರು ಇದನ್ನು ತಿನ್ನಲ್ಲ, ಜೋಳ ಎಲ್ಲ ತಿನ್ನಲ್ಲ ನೋಡು, ಅವ್ರು ರಾಗಿ ಒಂದು ಸ್ವಲ್ಪ ಜಾಸ್ತಿ ತಿಂತಾರೆ.
ಹೆಲ್ದಿಯಾಗೂ ಇರುತ್ತೆ. ಹೌದು. ಹ್ಞೂ ಹ್ಞೂ ಹಾಂ,
ಸೊ ಅವರಿಗೆ ಈ ಥರ ಒಂದು ನೀವು ರೆಸಿಪಿ ಮಾಡಿಕೊಡಿ. ಸ್ವಲ್ಪನೂ ಎಣ್ಣೆ ಎಳ್ಕೊಂಡಿಲ್ಲ ಇಲ್ಲಿ, ನಾನು ನಿಮ್ಗೆ ಮತ್ತೆ ಆಮೇಲೆ ತೋರಿಸ್ತೀನಿ, ಸ್ವಲ್ಪನೂ ಕೂಡ ಎಣ್ಣೆ ಎಳ್ಕೊಂಡಿಲ್ಲ. ಸೊ ಇದೇ ಥರ ನಾವೆಲ್ಲ ಪುರಿನ ಮಾಡ್ಕೊಂಡು ಬರೋಣ. ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಪುರಿ ರೆಡಿಯಾಗಿದೆ. ರಾಗಿ ಹಿಟ್ಟಿನ ಪುರಿ, ಯಾರು ಅನ್ನೋದೇ ಇಲ್ಲ ಇದು ರಾಗಿ ಹಿಟ್ಟಿಂದ ಮಾಡಿದ್ದೀರಾ ಅಂತ, ಅಷ್ಟು ಚೆನ್ನಾಗಿ ಪುರಿಯಾಗಿದೆ.
ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಪ್ರತಿಭಾ.
ಹೌದು, ಟಮ್ ಅಂತ ಉಬ್ಬಿದ್ದಾವೆ.
ಹ್ಞೂ
ಇದಕ್ಕೇ ನಾವು ಮಾಡ್ಕೊಂಡಿರುವಂಥ ಚಟ್ನಿ. ಸೊ ನೀವು ಮೊಸರು ಹಾಕಿಬಿಟ್ಟು ಚಟ್ನಿ ನಿಮ್ಮ ಮನೇಲಿ ಮಾಡ್ತೀರಾ ಅಥವಾ ಮೊಸರನ್ನು ಬಿಟ್ಬಿಟ್ಟು ಮತ್ತೆ ಈ ಹುಳಿಗೆ ಏನು ಹಾಕ್ತೀರಾ ಅಂತಲೂ ಕಮೆಂಟ್ ಮೂಲಕ ಹೇಳಿ. ಇವಾಗ ಇದಕ್ಕೆ ಆಲೂಗಡ್ಡೆ ಪಲ್ಯ, ಇನ್ನೊಂದು ಸ್ವಲ್ಪ ಇದ್ರದ್ದು ಬ್ರೇಕ್ಫಾಸ್ಟ್ ಥಾಲಿ ರೆಸಿಪಿನ ಎನ್ಹಾನ್ಸ್ ಮಾಡೋಕ್ಕೆ ಇಲ್ಲಿ ನೋಡಿ ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗತ್ತತ್ತೆ ಆಶಾ.
ಹೌದು.
ಈ ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿ ನೀವು ನೋಡಿಲ್ಲ ಅಂದರೆ ನಮ್ಮ ಚಾನಲಲ್ಲಿ ನೋಡೋದನ್ನು ಮರಿಬೇಡಿ. ತುಂಬ ದಿಢೀರಂತ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಸೊ ನಮ್ಮದು ಈ ಬ್ರೇಕ್ಫಾಸ್ಟ್ ರೆಸಿಪಿ ಥಾಲಿ ರೆಡಿಯಾಗಿದೆ. ಪುರಿ ಸ್ವಲ್ಪನೂ ಎಣ್ಣೆ ಎಳ್ಕೊಂಡಿಲ್ಲ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಇಲ್ಲಿ ಟಿಶ್ಯೂ ಪೇಪರು ತೊಗೊಂಡಿದ್ದೀನಿ. ಟಿಶ್ಯೂ ಪೇಪರ್ ಮೇಲ್ಗಡೆ ಸ್ವಲ್ಪ ನೀವು ಒತ್ತಿ ನೋಡಿ, ಸ್ವಲ್ಪನೂ ಪುರಿ ಎಣ್ಣೆ ಎಳ್ಕೊಂಡಿಲ್ಲ ನೋಡಿ. ನೀವು ಎಷ್ಟು ಬೇಕಷ್ಟು ಒತ್ತಿ, ಸ್ವಲ್ಪನೂ ಎಣ್ಣೆ ಎಳ್ಕೊಂಡಿಲ್ಲ. ಎರಡು ಬಾಜು ಒತ್ತಿ ನೋಡಿ, ನೋಡಿ ಸ್ವಲ್ಪನೂ ಈ ಪುರಿ ಎಣ್ಣೆ ಎಳ್ಕೊಂಡಿಲ್ಲ. ಅಷ್ಟು ಚೆನ್ನಾಗಿ ಪುರಿಯಾಗಿದೆ ಮತ್ತು ಅಷ್ಟೇ ಸಾಫ್ಟ್ ಕೂಡ. ಓ, ರಾಗಿ ಹಿಟ್ಟಿಂದ ಒಂದು ಸ್ವಲ್ಪ ಹಾರ್ಡಾಗುತ್ತೆ ಅಂತಾರೆ ನೋಡಿ, ರೊಟ್ಟಿ ಹಾರ್ಡಾಗುತ್ತೆ ಹೊರತು ಪೂರಿ ಹಾರ್ಡಾಗಲ್ಲ.
ಹ್ಞೂ
ಅಷ್ಟು ಚೆನ್ನಾಗಾಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ಇವಾಗ ಈ ಪೂರಿನ ನಾನು ಕಟ್ ಮಾಡಿ ತೋರಿಸ್ತೀನಿ, ಒಳಗಡೆ ಎಷ್ಟು ಚೆನ್ನಾಗಾಗಿದೆ ಅಂತ. ಅಷ್ಟೇ ಕ್ರಿಸ್ಪಿ, ಅಷ್ಟೇ ಚೆನ್ನಾಗಿದೆ ನೋಡಶ. ಟೇಸ್ಟು ತುಂಬ ಚೆನ್ನಾಗಿ ಟೇಸ್ಟ್ ಆಗ್ತದೆ ಇದಕ್ಕೆ. ಮತ್ತು ನೆಂಚ್ಕೊಳ್ಳೋಕ್ಕೆ ಉಪ್ಪಿನಕಾಯಿ
ಹ್ಞೂ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗೈತೆ ನೋಡಿ, ತುಂಬ ಸಖತ್ತಾಗಿ ಅನಿಸುತ್ತೆ ರಾಗಿ ಹಿಟ್ಟಿನ ಪೂರಿ.
ಹ್ಞೂ.
ನೀವು ನಿಮ್ಮ ಮನೆಯಲ್ಲಿ ರಾಗಿ ಹಿಟ್ಟಿನ ಪೂರಿನ ಮಾಡ್ತೀರಾ ಅಥವಾ ಮಾಡಲ್ಲ ಅಂತಲೂ ನಮಗೆ ಕಮೆಂಟ್ ಮೂಲಕ ಹೇಳಿ. ಮತ್ತು ಇನ್ನೂ ನೀವು ನಮ್ಮದು ವಾಟ್ಸಪ್ ಲಿಂಕ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಮ್ಮದು wishful aduge mane WhatsApp group link ಅಂತ ಕೊಟ್ಟಿದ್ದೀನಿ, ಅದ್ರ ಥ್ರೂ ಕೂಡ ನೀವು ನಮಗೆ ಜಾಯಿನ್ ಆಗ್ಬೋದು. ಸೊ ಇವಾಗ ನಮ್ಮದು ಏನು ವಿವರ್ಸ್ ಇದ್ದಾರೆ ಅಲ್ಲಿ ಕೂಡ ಜಾಯಿನ್ ಆಗಿದ್ದಾರೆ, ಅವರು ಕೂಡ ಒಂದು ಸ್ವಲ್ಪ ನನಗೆ ಬ್ರೇಕ್ಫಾಸ್ಟ್ ರೆಸಿಪಿನ ಹೇಳಿ ಅಂತಲೂ ಪರ್ಸ್ನಲ್ಲಾಗಿ ಮೆಸೇಜ್ ಮಾಡಿದ್ದಾರೆ. ಹಾಗಾಗಿ ನಾನು ಇವತ್ತೇ ರಾಗಿ ಹಿಟ್ಟಿಂದ ಸ್ಪೆಷಲಿ ಅವರು ಬಳ್ಳಾರಿಯಿಂದ ನಮಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ಸೊ ಅವರು ರಾಗಿ ಹಿಟ್ಟಿಂದ ಏನಾದರೆ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸಿ ಅಂತ ಹೇಳಿದರು. ಹಾಗಾಗಿಬಿಟ್ಟು ನಾನು ಇವತ್ತೇ ಈ ಬ್ರೇಕ್ಫಾಸ್ಟ್ ರೆಸಿಪಿನ ತೊಗೊಂಡು ಬಂದಿದ್ದೀನಿ, ಅದನ್ನು ಕೂಡ ರಾಗಿ ಹಿಟ್ಟಿಂದ. ಯಾಕಂದರೆ ರಾಗಿ ಹಿಟ್ಟಿಂದ ನೀವು ಅಕ್ಕಿ ಆಗಲಿ ದೋಸೆ ಆಗಲಿ ತಿಂದು ಬೇಜಾರಾದಾಗ ಈ ಥರ ಡಿಫ್ರೆಂಟಾಗಿ ಮತ್ತು ಸ್ವಲ್ಪನೂ ಎಣ್ಣೆ ಎಳ್ಕೊಳ್ಳುವಂಥ ಈ ರಾಗಿ ಹಿಟ್ಟಿನ poori recipe ತುಂಬ ಈಸಿಯಾಗಿ ಮತ್ತು ದಿಢೀರಂತ ಮಾಡ್ಕೊಳ್ಳುವಂಥದ್ದು ಈ ರೆಸಿಪಿನ ತೊಗೊಂಡು ಬಂದಿದ್ದೀವಿ. ಇನ್ನೂ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.